ಏನ್ ಮಾಡ್ತಾವ್ರೆ? ಹೊಟ್ಟೆಗೆ ಅನ್ನ ತಿನ್ನಲ್ವ ಅವರು? ನಮ್ಮಂಗೆ ಮಣ್ಣು ತಿಂತಾರ?
ಇವಾಗ ನಮ್ಗೆ ತೊಂದರೆ ಆದರೆ ನಾವು ವಿಷ ಕುಡಿಬೇಕಷ್ಟೇ.
ಅದಕ್ಕೆ ಎಸ್.ಟಿ. ಸೋಮಶೇಖರು ದಯವಿಟ್ಟು ಈ ಭಾಗದಲ್ಲಿ ಹೋರಾಟ ಮಾಡಬೇಕು.
ರೌಡಿಗಳು ಬಂದಂಗೆ ಗಲಾಟೆ ಮಾಡೋಕ್ಕೆ.
ಅಂದರೆ ಅವ್ರೇನು ಮೂಡೋದೆಲ್ಲ ಅರ್ಧಕ್ಕರ್ಧ ತಗೊಂಡವರಲ್ಲ, ನಮಗೂ ಹಂಗೆ ಕೊಡಲಿ.
ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್.ಎಸ್. sudhindra kumar. ರೈತರ ಮೇಲೆ ನೈಸ್ ಗದಾ ಪ್ರಹಾರ, ಅನಗತ್ಯ ಪೊಲೀಸ್ ದೂರು, ಆಕ್ರೋಶಗೊಂಡ ರೈತರು. ಇವತ್ತಿನ ಈ ವಿಶೇಷ ಕಾರ್ಯಕ್ರಮ ಏನಿದು? ರೈತರ ಮೇಲೆ ನೈಸ್ ಗದಾ ಪ್ರಹಾರ ಏನು? ಅನಗತ್ಯವಾಗಿ ಪೊಲೀಸ್ ದೂರು, ಆಕ್ರೋಶಗೊಂಡ ರೈತರು ಏನು ಅನ್ನುವಂಥದ್ದು ಅನೇಕರನ್ನ ಕಾಡ್ತಾ ಇರಬಹುದು. ನೈಸ್ ರಸ್ತೆ, ನೈಸ್ ಕಂಪನಿಗೆ ಸಂಬಂಧಪಟ್ಟ ಹಾಗೆ ಭೂಸ್ವಾಧೀನ ಕುರಿತಂತೆ ರೈತರು ಬಹಳ ವರ್ಷಗಳಿಂದ ಹೋರಾಟವನ್ನು ಮಾಡಿಕೊಂಡು ಬರ್ತಾನೇ ಇದ್ದಾರೆ. ನೈಸ್ ವರ್ಸಸ್ ರೈತರು ನಡೀತಾನೇ ಇದೆ, ಅದು ಒಂದು ಭಾಗ. ಆದರೆ ಇವತ್ತು ಅತ್ಯಂತ ವಿಶೇಷವಾಗಿ ಆಗಿರ್ತಕ್ಕಂಥದ್ದು ಅಂತ ಹೇಳಿದ್ರೆ, ನೈಸ್ ಕಂಪನಿಯವರು ಅನಗತ್ಯವಾಗಿ ಯಾವುದೇ ದಾಖಲೆಗಳಿಲ್ಲದೆ ಇದ್ದರೂ ಕೂಡ ರೈತರ ಮೇಲೆ ಗದಪ್ರಹಾರವನ್ನು ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಈ ನಿವೃತ್ತಿ ಹೊಂದಿದ ಪೊಲೀಸ್ ಇಲಾಖೆಯ ಸಿಬ್ಬಂದಿಯನ್ನು, ನೌಕರರನ್ನು, ಅಧಿಕಾರಿಗಳನ್ನು ನೈಸ್ ಕಂಪ್ನಿಯಲ್ಲಿ ಕೆಲಸಕ್ಕೆ ತೆಗೆದುಕೊಂಡು ಅವರ ಮೂಲಕವಾಗಿ ರೈತರಿಗೆ ತೊಂದರೆಯನ್ನು ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ರೈತರ ಆಕ್ರೋಶ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ ಮೊದಲಿಗೆ, ನಂತರ ಹೇಳಿಕೆಗಳು ಏನು ಅಂತ ಹೇಳ್ತೇನೆ. ಏನು ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಗೋಣಿಪುರ, ತಿಪ್ಪೂರು ಆ ಗ್ರಾಮಕ್ಕೆ ಸೇರಿರ್ತಕ್ಕಂಥ ಹಲವಾರು ಎಕರೆ ಜಮೀನುಗಳನ್ನು ನೈಸ್ ಕಂಪನಿ ವಶಪಡಿಸ್ಕೊಂಡಿದೆ ಅಂತಕ್ಕಂಥದ್ದು ಒಂದು ಭಾಗ. ಇನ್ನೊಂದು, ವಶಪಡಿಸಿಕೊಂಡಿಲ್ಲ, KIDB ಕೇವಲ ಅದನ್ನು ನೋಟಿಫಿಕೇಷನ್ ಮಾಡಿದೆ, ರೈತರಿಗೆ ಪರಿಹಾರವನ್ನು ಕೊಟ್ಟಿಲ್ಲ, ನೈಸ್ ಕಂಪನಿಗೆ ನಿವೇಶ ಜಮೀನು ಕೂಡ ವರ್ಗಾವಣೆ ಆಗಿಲ್ಲ. ಹೀಗಿರುವಾಗ ಆ ಜಮೀನು ಇನ್ನೂ ರೈತರ ಮಾಲೀಕತ್ವದಲ್ಲಿ ಇರದೆ, ನಮ್ಮ ಮಾಲೀಕತ್ವದಲ್ಲಿರ್ತಕ್ಕಂತಹ ಜಮೀನಿನಲ್ಲಿ ನಾವೇನೇ ಕೆಲಸ ಮಾಡಲಿಕ್ಕೆ ಹೋದರೂ ಕೂಡ ನೈಸ್ ಕಂಪನಿಯ ಈ ನಿವೃತ್ತ ಪೊಲೀಸ್ ಅಧಿಕಾರಿಗಳು ಅಲ್ಲಿ ಕೆಲಸಕ್ಕೆ ಸೇರಿಕೊಂಡು ನಮ್ಮ ಮೇಲೆ ಬಂದು ಗಲಾಟೆಯನ್ನು ಮಾಡ್ತಾರೆ, ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸ್ತಾರೆ. ನಾವೇನಾದರೂ ಮಾಹಿತಿಯನ್ನು ಕೊಡಿ, ನಿಮ್ಮ ಹತ್ರ ಏನು ದಾಖಲೆ ಇದೆ ಕೊಡಿ ಅಂದರೆ ದಾಖಲೆ ಕೊಡೋದಿಲ್ಲ, ನಮ್ಮ ದಾಖಲೆ ನೋಡೋದಿಲ್ಲ ಅನ್ನುವಂಥದ್ದು ರೈತರ ಅಳಲು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನು ಗೋಣಿಪುರ ತಿಪ್ಪೂರು ಗ್ರಾಮದ ವ್ಯಾಪ್ತಿಗೆ ಬರ್ತಕ್ಕಂಥ ಒಂದು ಗ್ರಾಮದೊಳಗೆ ಒಬ್ಬ ದಲಿತ ಮುಖಂಡರೊಬ್ಬರು ಫಿಶ್ ಟ್ಯಾಂಕ್, ಅಂದರೆ ಮೀನು ಸಾಕಾಣಿಕೆಗೋಸ್ಕರವಾಗಿ ಅನುಕೂಲ ಮಾಡಿಕೊಂಡು ವ್ಯಾಪಾರವನ್ನು ಮಾಡಬೇಕು ಅಂದರೆ ಮೀನು ಸಾಕಾಣಿಕೆಗೆ ಕಾರ್ಯವನ್ನು ನಿರ್ವಹಿಸುವ ಸಂದರ್ಭದೊಳಗೆ ಬ್ಯಾಂಕಿನಿಂದ 10 ಲಕ್ಷ ರೂಪಾಯಿಯನ್ನು ಸಾಲವನ್ನು ತೆಗೆದುಕೊಂಡು ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಕೆಲಸ ಮಾಡಬಾರದು ಅಂತ ಹೇಳಿ ತಡೆಯನ್ನು ಒಡ್ಡುವುದರ ಮೂಲಕವಾಗಿ ಕಗ್ಗಲೀಪುರ ಪೊಲೀಸ್ ಠಾಣೆಗೆ ದೂರನ್ನು ಕೊಟ್ಟಿದ್ದಾರೆ.
ಅವರು ಗಲಾಟೆ ಮಾಡ್ತಾ ಇದ್ದಾರೆ, ಇದು ನಿಮ್ಮ ಜಮೀನು ಅನ್ನೋದಕ್ಕೆ ಯಾವ ದಾಖಲೆ ಇದೆ, ನಮ್ಮ ಜಮೀನಲ್ಲಿ ನಾವು ಕೆಲಸ ಮಾಡೋದಕ್ಕೆ ನೀವ್ಯಾರು ಅಡ್ಡಿಪಡಿಸೋದಕ್ಕೆ ಅಂಥೇಳಿ ಈ ಕುರಿತಂತೆ ಒಂದಷ್ಟು ಜನ ರೈತರುಗಳೆಲ್ಲರೂ ಕೂಡ ಕಗ್ಗಲಿಪುರ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ನ ಭೇಟಿಯಾಗಕ್ಕೆ ಬಂದಿದ್ದರು. ಬೆಳಗ್ಗೆಯಿಂದ ಕಾದರೂ 12 ಗಂಟೆಗೆ ಬರ್ತಾರೆ, 1 ಗಂಟೆಗೆ ಬರ್ತಾರೆ, 2 ಗಂಟೆಗೆ ಬರ್ತಾರೆ ಅಂಥೇಳಿ ಕಾದು ಕಾದು ಕಾಯ್ತಾ ಕೂತಿದ್ರು. ಆ ಸಂದರ್ಭದಲ್ಲಿ suddi mrudanga ಹಲವರನ್ನ ಸಂದರ್ಶನವನ್ನು ಮಾಡ್ತು. ಏನಾಗಿದೆ, ಯಾವ ಉದ್ದೇಶಕ್ಕೋಸ್ಕರ ಕಗ್ಗಲಿಪುರ ಠಾಣೆಗೆ ಬಂದಿದ್ದೀರಿ ಅಂತಕ್ಕಂಥದ್ದನ್ನು ಒಂದಷ್ಟು ಮಾಹಿತಿಯನ್ನು ಪಡೆದ್ವಿ. ಅದರೊಳಗೆ ಏನು ಕಗ್ಗಲಿಪುರ ಠಾಣೆಯ ಮುಂಭಾಗ ಇದ್ದಂಥ ರೈತರ ಪೈಕಿ DK ಅಂತಲೇ ಗುರುತಿಸಿರ್ತಕ್ಕಂಥವ್ರು, ಗೋಣಿಪುರಕ್ಕೆ ಸಂಬಂಧಪಟ್ಟಂಥವ್ರು. ಅವ್ರು ಹೇಳಿದ್ರು, ST Somashekar ಅವರು ಇರೋದ್ರಿಂದ ನಾವು ರೈತರು ಧೈರ್ಯವಾಗಿದ್ದೇವೆ, ಸೋಮಶೇಖರ್ ಅವರು ಕೇಣಿಗೆ ಮಣೆ ಹಾಕಿಲ್ಲ, ಹಾಗಾಗಿ ನಾವೆಲ್ಲ ಬದುಕಿದ್ದೇವೆ, ನಮಗೆ ಅವರು ಅನುಕೂಲ ಮಾಡಿಕೊಡ್ತಾ ಇದ್ದಾರೆ, ಮಾಡಬೇಕು ಅನ್ನುವಂಥದ್ದು DK ಅಂತ ಕರೀತಾ ತಕ್ಕಂಥ ವ್ಯಕ್ತಿಯೊಬ್ಬರು STS ಅವರ ಬಗ್ಗೆ ಹೇಳಿದಂಥದ್ದು. ಅದಾದ ಮೇಲೆ ಇನ್ನು ರೈತರು ಅನೇಕರು ಹೇಳಿದ್ರು, ನಮಗೆ ದಯಾಮರಣ ಕೊಟ್ಬಿಡಿ, ವಿಷ ಕುಡಿಬೇಕಾಗತ್ತೆ ಈ ರೀತಿ ಆದರೆ ನಾವು ಏನಕ್ಕೋಸ್ಕರ ಬದುಕಬೇಕು ಅನ್ನುವಂಥದ್ದು ಅನೇಕರ ವಾದ. ಈ ಮಧ್ಯೆಯೊಳಗೆ ರೈತ ಪರ ಹೋರಾಟಗಾರ ಆಗಿರ್ತಕ್ಕಂಥ ಬಟ್ಟೇನವರೊಂದು ಮಾತನ್ನು ಹೇಳಿದ್ರು. ಆರಂಭದಲ್ಲಿ ಸಾಕಷ್ಟು ಮಾತ್ರ, ಕಡೆಗೊಂದು ಮಾತನ್ನು ಹೇಳಿದ್ರು ಅವರು. ಮೈಸೂರಿನ ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಸಿದ್ದರಾಮಯ್ಯನವರು ಏನು ಶೇಕಡ 50-50ರಷ್ಟು ತೆಗೆದುಕೊಂಡಿದ್ದಾರೆ, ಹಾಗೆ ನಮ್ಗೆ ಶೇಕಡ 50-50ರಷ್ಟು ಕೊಟ್ಟುಬಿಡಿ, ನಮಗೆ ಒಳ್ಳೇದಲ್ವೇ, ನಿಮಗೊಂದು ನೀತಿ ನಮಗೊಂದು ನೀತಿ ಯಾಕೆ ಅನ್ನುವಂಥ ಮಾತನ್ನು ಆಡಿದ್ರು. ಅಲ್ಲಿದ್ದಂಥವ್ರು ಬಹುತೇಕರೆಲ್ಲರೂ ಕೂಡ ST Somashekar ಅವರ ಒಂದಷ್ಟು ಹೋರಾಟದ ಫಲವಾಗಿ ಕೇಣಿಯವರ ಜೊತೆ ಯಾವುದೇ ಅಡ್ಜಸ್ಟ್ಮೆಂಟ್ ಮಾಡಿಕೊಳ್ಳದಲ್ಲೇ ಇರೋದ್ರಿಂದ ನಾವೆಲ್ಲರಿಗೂ ಕೂಡ ಅನುಕೂಲವಾಗಿದೆ, ಸೋಮಶೇಖರ್ ಅವರಿಗೆ ಮಧ್ಯ ಪ್ರವೇಶ ಮಾಡಬೇಕು ಅನ್ನುವಂಥ ಆಗ್ರಹದ ಜೊತೆಗೆ ಈ ಕ್ಷೇತ್ರದ ಬೆಂಗಳೂರು ಉತ್ತರ ಕ್ಷೇತ್ರದ ಲೋಕಸಭಾ ಸದಸ್ಯೆ ಶೋಭಾ ಕರಂದ್ಲಾಜೆ ಅವರು, ಕೇಂದ್ರದಲ್ಲಿ ಸಚಿವರಾಗಿರ್ತಕ್ಕಂತಹ HD Kumaraswamy ಅವರು ಕೂಡ ಇದರತ್ತ ಗಮನವನ್ನು ಹರಿಸಬೇಕು ಅಂತ ಹಲವರು ಆಗ್ರಹವನ್ನು ಮಾಡಿದ್ದಾರೆ. ಇನ್ನೂ ಕೂಡ KIADB notification ಮಾಡಿದ ತಕ್ಷಣವೇ ನಮಗೆ ಕೊಟ್ಟುಬಿಟ್ಟಿದ್ದಾರೆ, ನಮ್ಮದೇ ಜಾಗ ಅನ್ನುವಂಥದ್ದು ಸರಿ ಅಲ್ಲ, ನಮ್ಮ ಹೆಸರಿನಲ್ಲಿದೆ ಆ ಜಾಗ, ಆದರೆ ನಾವು ಬದುಕು ಬಾಳಬೇಕು, ನಮಗೆ ನಮ್ಮನ್ನು ಬಿಟ್ಟುಕೊಟ್ಬಿಡಿ, ಇಲ್ಲ ಮಾರ್ಕೆಟ್ ದರ ಏನಿದೆ ಅದು ಕೊಡಿ ಅನ್ನುವಂಥ ಆಗ್ರಹವನ್ನು ಮಾಡಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಬೆಟ್ಟಯ್ಯ ಅಂತೇಳಿ ಗೋಣಿಪುರ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯ. ನಾನು ಮೊದಲನೇದಾಗಿ ಇವತ್ತು ನಮ್ಮ ಉತ್ತರಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಎಂ ಶ್ರೀನಿವಾಸ್ ಅವರು ನಿಧನರಾಗಿದ್ದಾರೆ ಮತ್ತು ಲೋಕಸಭಾ ಸದಸ್ಯರು ಕೂಡ ಆಗಿದ್ದರು, ನಿಧನರಾಗಿದ್ದಾರೆ.
ಉತ್ತರಳ್ಳಿ
ಅವ್ರಿಗೆ ಶ್ರದ್ಧಾಂಜಲಿ ಸಲ್ಲಿಸಿ ನನ್ನ ಮಾತನ್ನು ಶುರು ಮಾಡ್ತೀವಿ.
ವಂದನೆಗಳನ್ನು.
ಸರ್, ನಮ್ಮದು ಗೋಣಿಪುರ, ತಿಪ್ಪೂರು, ಸೀಗೆಹಳ್ಳಿ, ದೊಡ್ಡಕುಂಟನಹಳ್ಳಿ, ಕೊಡ್ಯಾಲ, ಕರೇನಹಳ್ಳಿ ಅನ್ನೋ ಗ್ರಾಮನ ಅಕ್ವಿಯೇಷನ್ ಮಾಡಿ
ಲಿಂಗಾಪುರ, ತಿಪ್ಪೂರು.
97ರಲ್ಲಿ ನಮಗೆ ನೋಟಿಸ್ ಕೊಟ್ಟರು. ಅಲ್ಲಿಂದ ಇಲ್ಲಿವರೆಗೂ ನಮ್ಗೆ ಯಾವುದೇ ರೀತಿ ಪರಿಹಾರ ಆಗಲಿ ಮತ್ತು ಯಾವುದೇ ರೈತರಿಗೆ ಅನುಕೂಲ ಮಾಡಿಕೊಟ್ಟಿಲ್ಲ. ಹಾಗಾಗಿ ನಮ್ಮ ರೈತ ಇವತ್ತಲ್ಲಿ ಈ ಮಾರಪ್ಪ ಅನ್ನೋ ಒಬ್ಬ ರೈತ ಒಂದು ಫಿಶ್ಶು ಟ್ಯಾಂಕ್ ಮಾಡ್ತಾ ಇದ್ದಾನೆ ಅವನ ಜಮೀನಲ್ಲಿ. ನೈಸ್ ಕಂಪ್ನಿಯವರು ಹೋಗಿ ಗಲಾಟೆ ಮಾಡವ್ರೆ, ಯಾಕೆ ಮಾಡ್ತೀಯಾ, ಇದು ನಮ್ಮದು ಜಾಗ ಅಂತ. ಇವ್ರಿಗೇನಾಗಿದೆ? ಇನ್ನು ರೈತನಿಗೆ ಪರಿಹಾರ ಇವ್ರು ಕೊಟ್ಟಿಲ್ಲ. ಪರಿಹಾರ ಕೊಟ್ಟು KDB ಪರಿಹಾರ ಕೊಟ್ಟು KDBಯಿಂದ ನೈಸ್ಗೆ ಒಟ್ಟು ಮೇಲೆ ತಾನೇ ಇವ್ರು ಬರಬೇಕು. ಹಾಗಾಗಿ ಇವರು ಬಂದು ವಿನಾಕಾರಣ ನಮ್ಮ ಗೋಣಿಪುರ, ತಿಪ್ಪೂರು, ಸೀಗಹಳ್ಳಿ, ಕೊಡ್ಯಾಲ್, ಕರೇನಹಳ್ಳಿ, ದೊಡ್ಡಗುಂಡಹಳ್ಳಿ ಗ್ರಾಮದ ರೈತರಿಗೆ ಭಾಳ ತೊಂದರೆ ಕೊಡ್ತಾ ಇದ್ದಾರೆ ಈ ನೈಸ್ ಕಂಪ್ನಿಯವರು. ನೈಸ್ ಕಂಪ್ನೀಲಿ ಕೆಲಸ ಮಾಡ್ತಿರ್ತಕ್ಕಂಥ ಎಲ್ಲ ಈ ಏನು ರಿಟೈರ್ಡ್ ಅಧಿಕಾರಿಗಳ್ನ ಹಾಕ್ಕೊಂಡಿದ್ದಾರೆ.
ಈ ಕಡೆ ಬರ್ರಿ ಎಲ್ಲ.
ಹಾಗಾಗಿ ಇವತ್ತು ಕಗ್ಗಲಿಪುರ ಸ್ಟೇಷನ್ನಲ್ಲಿ ಮಾರಪ್ಪ ಅನ್ನೋರ ಮೇಲೆ ಕಂಪ್ಲೇಂಟ್ ಕೊಟ್ಟವ್ರೆ, ಮಾರಪ್ಪ ಹೊನ್ನಪ್ಪ ಅವ್ರ ಮೇಲೆ. ಅದರಿಂದ ಕಗ್ಗಲಿಪುರ ಸ್ಟೇಷನ್ಗೆ ಬಂದಿದ್ದೀವಿ. ಆ ಹಿಂದೆ ಪಾಸಸಾರಥಿ ಅಂತ ಹೇಳಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದರು. ಅವತ್ತು ಬಂದು ಸಾಹೇಬ್ರಿಗೆ ಇನ್ಸ್ಪೆಕ್ಟ್ರ್ ಕೇಳಿದಾಗ, ಸರ್ ನೀವು ಇವ್ರ ಹತ್ರ ಏನಿದೆ ದಾಖಲೆ ತಗೊಳ್ಳಿ ನಮ್ಮ ದಾಖಲೆ ಅಂತೇಳಿ ನಾವು ಕೇಳಿದಾಗ, ನೀವು ತಹಸೀಲ್ದಾರರು ಮತ್ತು KDB ಅವರು ನಿಮಗೆ ಕೊಡೋ ಗಂಟ ನೀವು ಅವ್ರ ಹತ್ರ ಅಲ್ಲಿ ಕಾಲಿಕ್ಬೇಡ್ರಿ ಅಂತ ಹೇಳಿ ಕಳ್ಸವ್ರು ಇನ್ಸ್ಪೆಕ್ಟ್ರು ಹಿಂದಿನ ಕಂಪ್ಲೇಂಟಲ್ಲೇ. ಮತ್ತೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಬಡ ರೈತ ಪಾಪ ಅವನು ಇಲ್ಲಿಂದ ಕಗ್ಲಿಕ್ಕೆ ಬರೋಕ್ಕೂ ಕೂಡ ಅವನಿಗೆ ಚೈತನ್ಯ ಇಲ್ಲ, ಆ ಮಟ್ಟಕ್ಕಿದ್ದಾನೆ.
ಕಾಸಿಲ್ಲ.
ಇನ್ನು ನೈಸ್ಗೆ ಆ ಜಮೀನು ಕೊಟ್ಟಿಲ್ಲ, ಏನೂ ಆಗಿಲ್ಲ.
ಕೊಟ್ಟು ಇಲ್ಲ ಇಲ್ಲ.
ಜಮೀನು ಕೊಟ್ಟಿಲ್ಲ, ರೈತರು ಪರಿಹಾರನೂ ಕೊಟ್ಟಿಲ್ಲ. ಈ ರೀತಿಯಾಗಿ ನಮಗೆ ಭಾಳ ತೊಂದರೆ ಕೊಡ್ತಾ ಇದ್ದಾರೆ. ಯಾವುದೇ ಒಂದು ಮನೆ ಕಟ್ಟೋಕ್ಕಾಗಲಿ, ಒಂದೇನೇ ಅಭಿವೃದ್ಧಿ ಮಾಡೋಕ್ಕೆ ತೊಂದರೆ ಮಾಡ್ತಾವ್ರೆ. ಆದ್ದರಿಂದ ಸರ್ಕಾರ ಇದ್ರ ಬಗ್ಗೆ ಎಚ್ಚರಿಸ್ಕೊಂಡು, ಏನು ನೈಸ್ ಕಂಪ್ನಿಯವರ ಮಾನಪಲ್ಲಿ ಆಗೋಗ್ಬಿಟ್ಟೈತೆ. ಸರ್ಕಾರ ಎಚ್ಚರಿಸ್ಕೊಂಡು ರೈತರಿಗೆ ಸೂಕ್ತ ಪರಿಹಾರ ಕೊಟ್ಟು, ಮೊನ್ನೆ ಕೂಡ ಒಂದು ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ, ರೈತರಿಗೆ ಇವತ್ತಿನ ಮಾರ್ಕೆಟ್ ಬೆಲೆ ಕೊಟ್ಟು ನೀನು ಜಮೀನನ್ನ ತಗೊಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿ ಒಂದು ವಾರ ಆಗಿದೆ ನೋಡಿ. ಇಲ್ಲೇ ಇದೆ ಆರ್ಡ್ರು, ಇಲ್ಲೇ ಇದೆ. 4 ಪಟ್ಟು ಕೊಟ್ಟು ಇದು ಜಾಗ ತಗೊಬೇಕು ಅಂತೇಳಿ ಇವ್ರು ಬಂದು ರೈತರಿಗೆ ಗಲಾಟೆ ಮಾಡೋಕ್ಕೆ ಇವ್ರು ಯಾರು? ಇವ್ರಿಗೇನು ಏನಿದೆ ಹಕ್ಕು? ಇವ್ರಿಗೆ ಅಧಿಕಾರ ಯಾರು ಕೊಟ್ಟವರು? ಈ ರೀತಿ ತೊಂದರೆ ಕೊಡ್ತಾ ಇದ್ದಾರೆ ಸರ್ ರೈತರಿಗೆ. ಅದರಿಂದ ಸರ್ಕಾರ ಎಚ್ಚರಿಸ್ಕೊಂಡು ರೈತರಿಗೆ ಗಮನ ಹರಿಸಿ ರೈತರಿಗೆ ಪರಿಹಾರ ಕೊಡೋದು ಮತ್ತು ರೈತರಿಗೆ ಅನುಕೂಲ ಮಾಡಿಕೊಡೋಂಥ ಕೆಲಸನ ಸರ್ಕಾರ ಮಾಡಬೇಕು ಅಂತ ವಿನಂತಿ ಮಾಡ್ತೀನಿ ಸರ್.
ಪಂಚಾಯತಿ ನಂಬರ್ ನಾನು. ಇವತ್ತು ನೈಸ್ತು ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ. ಸುಪ್ರೀಂ ಕೋರ್ಟಲ್ಲಿ 2 ಸಾರಿ ನಾವು ಕೊಟ್ಟವ್ರು, ನಿನ್ನೆ ಮೊನ್ನೆ 2 ಸಾರಿ ನಾವು ಆರ್ಡ್ರ್ ಕೊಟ್ಟರು ಇವರು ನೈಸ್ ಬರೋಕ್ಕೆ ಇವ್ರ ಅಪ್ಪಂದ ಜಾಗ. ಅದಕ್ಕೆ ST Somashekar ಗೌಡ್ರಿಗೆ ಹೇಳಿದ್ದೀವಿ, ನೈಸು ಹೋರಾಟ ಮಾಡೋಣ, ನಾವು ಬಿಡೋದಿಲ್ಲ, ಕೋರ್ಟಲ್ಲಿ ನಡೀತಾ ಇದೆ, ಮೊನ್ನೆ 26ಕ್ಕೆ ಕೇಸ್ ಅದೆ ಅಂತ ಹೇಳಿದ್ರು ಸಾಹೇಬರು. ಸಾಹೇಬ್ರು ಇರೋ ತನಕ ಯಾವೋ ನನ್ನ ಮಗ ನೈಸೋನಲ್ಲ, ಯಾವನ್ ಬಂದರು ನಮ್ಮ MLA ಬಿಗಿಯಾಗವ್ರೆ. ಅಶೋಕ್ ಕಿಣಿ ನಮ್ಮ ಚೀಫ್ ಮಿನಿಸ್ಟರ್ ಆಗಿದ್ದಾಗ ಬಂದಿದ್ದ, ಅವ್ರ ಮನೆಗೆ ಬಂದಿದ್ದಾಗ ಸಾಹೇಬ್ರು ಹೇಳಿದ್ರು, ಯಾವುದೇ ಕಾರಣಕ್ಕೂ ನನ್ನ ಭಾಗದಲ್ಲಿ ನನ್ನ ಕಾನ್ಸ್ಟಿಟ್ಯೂನ್ಸಿ ರೈತರು 4 ಸಾರಿ ಗೆಲ್ಸವ್ರೆ, ನಾನೇ 2 ಸಾರಿ ಸೋಲ್ಸಿದ್ರು ನನ್ನ ಕೈ ಬಿಟ್ಟಿಲ್ಲ, ನಾನು ಯಾವುದೇ ಕಾರಣಕ್ಕೂ 5 ಕೋಟಿ 10 ಕೋಟಿ ಜಾಗ ನಾನು ಬಿಡೋದಿಲ್ಲ. ಸಿದ್ದರಾಮಯ್ಯನ ಉಗ್ರಪ್ಪ ಬಂದಿದ್ದಾಗೂ ಅದೇ ಹೇಳವ್ರೆ, ಉಳ್ಳಿ ಬೆಳೆ ಜಾಗ ಅಲ್ಲ ಅಂತ ಕೊಟ್ಟಿದ್ದ ಇವನು.
ಅವಾಗ ಏನು ಮಾಡ್ರು ಸಿದ್ದರಾಮಯ್ಯನು ಉಗ್ರಪ್ಪ ಅವರು, ಇದು ಬಲವತ್ತಾದ ಭೂಮಿ ಅಂತೇಳಿ ಅವಾಗೂ ಬರ್ದವ್ರೆ ಸಾಹೇಬ್ರು, ಯಾರು CM ಬರ್ದವ್ರೆ. ಬರೆದು ಮೊನ್ನೆ CMಗೆ ಹತ್ರಕ್ಕೆ ಹೋಗಿ ಹೇಳಿದ್ದೀವಿ, ಅವರು ಕೋರ್ಟಲ್ಲಿ ಹತ್ಕೊಳೋ 26 ಕಳೀಲಿ, ಕಳೆದಾದ್ಮೇಲೆ ನಮ್ಮ MLA ಅವರು ಯಾವುದೇ ಕಾರಣಕ್ಕೂ ಬಿಡಲ್ಲ, 10 ಕೋಟಿ ಕೊಟ್ಟರು ಐತೆ ಅಂತ ಅದೇ ಅನ್ಬೈನ ಹತ್ರ ಆಯ್ತಾ ಕಾಪಿ. ಯಾರು CM ಹೇಳೋರೆ 10 ಕೋಟಿ ಕೊಟ್ಟರು ಕೊಡೋಕ್ಕಾಗಲ್ಲ, ಜಾಗ ಸಿಗಲ್ಲ ಅಂಥ ಜಾಗ ಯಾವುದೇ ಕಾರಣಕ್ಕೂ ರೈತರು ಕೊಡಲ್ಲ ಅಂತ ಹೇಳಿದಾರೆ. ಅದಕ್ಕೆ ST Somashekar ದಯವಿಟ್ಟು ಈ ಭಾಗದಲ್ಲಿ ಹೋರಾಟ ಮಾಡಬೇಕು, ಬಿಗಿಯಾಗಿದ್ದು ಒಳ್ಳೆ ರೇಟ್ ಕೊಡಿಸ್ಬೇಕು, ಇಲ್ಲ ಅವನ್ನ ತೊಲಗಿಸ್ಬೇಕು, ಎರಡರಾಗ ಒಂದು ಮಾಡಬೇಕು.
ಗ್ರಾಮದ ಒಬ್ಬ ರೈತ ನಾನು, BN Nanjundaiah ಅಂತ. ಸುಪ್ರೀಂ ಕೋರ್ಟಲ್ಲಿ ಆರ್ಡ್ರ್ ಆದಮೇಲೆ, ಸುಪ್ರೀಂ ಕೋರ್ಟಲ್ಲಿ ಆರ್ಡ್ರ್ ಆಗಿದೆ. ಇವರು ಏನು ಪರಿಹಾರ ಕೊಡ್ತಿರೋ ರೈತರನ್ನ ಬಂದು ಒಕ್ಲೆಬ್ಬರಿಸ್ತಾವ್ರೆ. ಈ ಒಕ್ಲೆಬ್ಬರ್ಸೋಕ್ಕೆ ರೈತರು ಬಿಡೋದಿಲ್ಲ. ಇವಾಗ ಸಾಹೇಬ್ರು ಬಂದಿದ್ದ ತಕ್ಷಣ ನಾವು ಕೇಳಿ ಒಂದು ಪರ್ಮಿಷನ್ ತಗೊಂಡು ರೋಡ್ ತಡೆ ಹಿಡಿಬೇಕು ಅಂತಲೂ ಕಾಯ್ದಿದ್ದೀವಿ. ಬರಬೇಕು ಸರ್ಕಲ್ ಸಾಹೇಬರು ಬಂದಾಗ ರೋಡ್ ತಡೆ ಹಿಡಿದು ನಮ್ಮ ಶಾಸಕರಾದಂಥ ST Somashekar ಗೌಡರು ಬರಬೇಕಿಲ್ಲಿ, ವಿರೋಧ ಪಕ್ಷದವರು ಬರಬೇಕು, ಪ್ರತಿಯೊಬ್ಬರು ಇಲ್ಲಿಗೆ ಬರಬೇಕು ಅಂತ ನಾವು ಕೇಳ್ಕೊಂಡು ನಾವು ರೋಡ್ ತಡೆ ಮಾಡಬೇಕು ಅಂತ ಕಾಯ್ತಾ ಇದ್ದೀವಿ. ಸಾಹೇಬ್ರು ಏನು ಹೇಳ್ತಾರೆ ಅಂತ ಅವರು ಪರ್ಮಿಷನ್ ಕಾಯ್ತಾ ಇದ್ದೀವಿ.
ಸರ್ವೆ ನಂಬರ್ 46 ನಮ್ಮದೇ ಜಮೀನು. ನಾವು ನಮ್ಮ ಕೈಲಿ ದುಡಿಯೋಕ್ಕಾಗಲ್ಲ, ಬೇಸಾಯ ಮಾಡೋಕ್ಕಾಗಲ್ಲ, ನೀರಿಲ್ಲ ಅಂತ ಹೇಳ್ಬಿಟ್ಟು ಯಾರೋ ಬಂದು ಬಾಡಿಗೆ ಕೇಳಿದ್ರು. ಬಾಡಿಗೆ ಕೊಟ್ಟಿದ್ದಲ್ಲಿ ಕೆಲಸ ಮಾಡೋಕೆ ಬಂದು ಕೆಲಸ ಮಾಡೋಕೆ ಬಿಡಲ್ಲ. ಇವ್ರೇನು ಸಾಯಂಕಾಲ ಟೈಮಲ್ಲಿ 5 ಗಂಟೆ 5:30 6 ಗಂಟೆ ಮೇಲೆ ಬರ್ತಾರೆ ರೌಡಿಗಳು ಬಂದಂಗೆ ಗಾಡಿ ಮಾಡೋಕ್ಕೆ. ಎಲ್ಲ ಬಂದು ನಾವು ಕೆಲಸ ಮಾಡೋಂಗಿಲ್ಲ ನೀವು ಅಂತ ಹೇಳಿ ಇದು ಮಾಡ್ತೇವೆ. ಇಲ್ಲಿ ಸ್ಟೇಷನ್ ಬಂದಾಗ ಕಂಪ್ಲೇಂಟ್ ಎಲ್ಲ ನಾವು ಕೇಳಿದಾಗ ನೀವು ಪಕ್ಕ ನಿಮ್ಮ ಜಮೀನಿಗೆ ನೀವು ರೆಸಾರ್ಟ್ ಮಾಡಿಬಿಟ್ರೆ ಪಕ್ಕದವೆಲ್ಲ ಅದೇ ಕೇಳ್ತೇವೆ, ಇಂಪ್ರೂವ್ಮೆಂಟ್ ಆಗ್ಬಿಡ್ತದೆ, ನಾವು ಹಂಗೆ ಮಾಡೋಕ್ಕೆ ಬಿಡಲ್ಲ, ನೀವು ಬೇಜಾರು ಮಾಡ್ಕೊಬೇಡಿ ಅಂತ ಹೇಳಿ ಕಳಿಸ್ತೇವೆ. ತಿರ್ಗಾ ಕೆಲಸ ಮಾಡೋಕ್ಕೆ ಬಂದ ತಿರ್ಗಿ ನೆಕ್ಸ್ಟ್ ನಾವು ಕೆಲಸ ಮಾಡೋಕೆ ಹೋದಾಗ ಅಲ್ಲಿ ಬಂದು ಗಾಡಿ ಮಾಡ್ತೇವೆ, ಸ್ಟೇಷನಿಂದ ಫೋನ್ ಮಾಡಿಸ್ತೇವೆ, ನಿಂದೇನೇ ತಗೋಬಾ ಅಂತ ಅಂದಾಗ ಇಲ್ಲಿ ತಗೊಂಬಂದ್ರೆ ಇಲ್ಲೇನಿಲ್ಲ, ಅದೇ ಮಾತೆ, ಹಳೆ ಮಾತೆ ಹೇಳೋದು, ಹೊಸ್ತೇನಿಲ್ಲ.
ಅಂದ್ಬಿಟ್ಟು ಕೇಗಳಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು, ತಿಪ್ಪೂರು ವಾರ್ಡು. ನಂದು ಒಂದು 4 ಎಕರೆ ಜಮೀನಿದೆ. ನೈಸ್ ಸಂಸ್ಥೆಯವರು KDB ಅವರು 1998ರಲ್ಲಿ ನೋಟಿಸ್ ಕೊಟ್ಟರು. ನಾವಿನ್ನೂ ಓದ್ತಾ ಇದ್ದೋ, ನಮ್ಮ ತಂದೆಯವರೆಲ್ಲ ಇದ್ದರು. ಈಗ ನಮ್ಮ ಮಕ್ಕಳುಗಳು 98ರಲ್ಲಿ ಇನ್ನು ನಮಗೆ ಮಕ್ಕಳುಗಳು ಈಗ SSLC ಓದಿ ಮುಗಿದವ್ರು ಇನ್ನೂ ಕಾಂಪನ್ಸೇಷನ್ ಕೊಟ್ಟಿಲ್ಲ. 30 ವರ್ಷ 29 ವರ್ಷ ಆಯ್ತಾ ಬಂತು. ಆದರೂ ಈಗ 41 ಲಕ್ಷಕ್ಕೆ ಫಿಕ್ಸ್ ಮಾಡಿದರು. ಅವನು KD ಏನು ಮಾಡ್ದ, ಇದು ಅಲ್ಲಿ 10 ಲಕ್ಷ 8 ಲಕ್ಷ ಬಾಳ್ತದೆ ಅಂದ್ಬಿಟ್ಟು ಸುಪ್ರೀಂ ಕೋರ್ಟ್ಗೆ ಹೋದ. ಅಲ್ಲಿಂದ ಈಚೆಗೆ ನಮ್ಗೆ ರೈತರಿಗೆ ದುಡ್ಡು ಕೊಟ್ಟಿಲ್ಲ, ಏನೂ ಇಲ್ಲ. ಅವಾಗ ಕೊಟ್ಟಿದ್ರೆ 41 ಲಕ್ಷ ಕೊಟ್ಟಿದ್ರೆ ಇಲ್ಲ ಬೇರೆ ಕಡೆ ಹೋಗಿ ರೈತರು ತಗೊಂಬಾಯ್ತು 6 ಲಕ್ಷ 7 ಲಕ್ಷ 8 ಲಕ್ಷಕ್ಕೆಲ್ಲ. ಈಗ ನಮ್ಮ ಜಾಗದಲ್ಲಿ ಬಂದು ಅಕ್ಕಪಕ್ಕ 4 ಕೋಟಿ 5 ಕೋಟಿ ಓಡ್ತದೆ ಜಮೀನು. ಈಗ ಬಂದ್ಬಿಟ್ಟು ನಮಗೆ 41 ಲಕ್ಷ ಕೊಡ್ತೀನಿ ಅಂತ ಈಗ ಬಂದು ಬೇರೆಯವ್ರನ್ನೆಲ್ಲ ಬ್ರೋಕರ್ನ ಅವ್ರನ್ನ ಬಿಟ್ಟು ಏನು ಇವ್ರನ್ನೆಲ್ಲ ಬಿಟ್ಬಿಟ್ಟು ಅಕ್ರಮವಾಗಿ ನೋಟಿಸೇ ಕೊಟ್ಟಿಲ್ಲ. 41 ಲಕ್ಷ 41 ಲಕ್ಷಕ್ಕಿಲ್ಲ ಐತೆ ನೋಟಿಸಲ್ಲಿ. ಏನು ಮರ ಮಂಡಿ ಬೋರು ಮನೆಗಳು ಕಟ್ಟಿದ್ರೆ ಸರ್ವೆ ನಂಬರಲ್ಲಿ ಅದಕ್ಕೆಲ್ಲ ದರ ಫಿಕ್ಸ್ ಮಾಡಿ ಆಮೇಲೆ ಅವ್ನು ನೋಟಿಸ್ ಕೊಟ್ಟು ನಮಗೆ ಇದು ಮಾಡಬೇಕಾಯ್ತು. ಇವ್ರೇನು ಮಾಡ್ತಾರೆ, ಯಾರೋ ಇದು ಮಾಡಿಕೊಂಡು ಏನು ಫಿಕ್ಸ್ ಮಾಡಿಲ್ಲ, ನೋಟಿಸು ಕೊಟ್ಟಿಲ್ಲ, ಯಾರೋ ಏಕಾಏಕಿ ಇಟ್ಕೊಂಡು ಅಲ್ಲಿ ಹೋಗಿ 41 ಲಕ್ಷ ಅದರಲ್ಲಿ ಕೊಡೋದೇ 5 ಲಕ್ಷ ಇಟ್ಕೊತಾರೆ ಅವರೇನೆ, ಕೊಡೋದು 37-38 ಲಕ್ಷ ಹಿಂಗೆ ಮಾಡ್ಕೊಂಡು ಎಲ್ಲ ಒಂದಷ್ಟು ತಗೊಂಬಿಟ್ಟವನೆ. ಈಗ ಒಳ್ಳೆ ರೇಟ್ ಕೊಡಬೇಕು ಅಂತೆಲ್ಲ ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದ್ರು ಈಗ ಯಾರೋ ಬೇರೆಯವ್ರನ್ನ ಅವರ ಕಂಪ್ನಿಯವ್ರನ್ನ ತಗೊಂಡು ರಿಟೈರ್ಡ್ ಆಗಿರೋ ತಗೊಂಬಿಟ್ಟು ಇಲ್ಲಿ ಬಂದು ಎಲ್ಲ ಅಭಿವೃದ್ಧಿ ಮಾಡೋದಕ್ಕೆ, ಮನೆ ಕಟ್ಟೋದಕ್ಕೆ ಅದಕ್ಕೆಲ್ಲ ತೊಂದರೆ ಕೊಟ್ಕೊಂಡು ಭಾರಿ ಹಿಂಸೆ ಮಾಡ್ತಾಯಿದ್ದಾರೆ.
ದೌರ್ಜನ್ಯ ಮಾಡ್ತಾರೆ.
ಇದ್ರ ಬಗ್ಗೆ ಸ್ವಲ್ಪ ಸರ್ಕಾರ, ನಮ್ಮ ಕ್ಷೇತ್ರದ MLA ಮತ್ತು ಕೇಂದ್ರ ಸರ್ಕಾರ ಮೇಡಮ್ ಶೋಭಾ ಕರಂದ್ಲಾಜೆ ಅವರೆಲ್ಲನೂ ಸ್ವಲ್ಪ ನಮ್ಮ ರೈತರು ಒಂದ್ಸಲ ಸಪೋರ್ಟ್ ಮಾಡೋರೆ.
ಸಹಕಾರ ಕೊಡಬೇಕು.
ಅವ್ರು ನಿಂತ್ಕೊಂಡು ರೈತರನ್ನ ಇದು ಮಾಡಿ ಉಳಿಸ್ಬೇಕು.
ಕುಮಾರಸ್ವಾಮಿನೂ ಕೊಡಬೇಕು ಅಂತ ಹೇಳು. ಕುಮಾರಸ್ವಾಮಿ ಇಲ್ಲ ಇವಾಗ.
ಎಲ್ಲರೂ ಎಲ್ಲ ಪಕ್ಷದವ್ರನ್ನೂ ಸೇರಿಕೊಂಡು ನಮಗೆ ರೈತರು ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಂತ ಇದ್ದೀನಿ.
ರಾಜು ಅಂತ 96ರಲ್ಲಿ ನಮ್ಗೆ ಅಕ್ವೈರ್ ಮಾಡಿದ ಮೇಲೆ 500 ಜನ ಸತ್ತೋಗವ್ರೆ. ಇವ್ರು ಅಕ್ವೈರ್ ಮಾಡಿದ್ಮೇಲೆ ಪಾಪ ಒಬ್ಬರು ದುಡ್ಡು ನೋಡಲಿಲ್ಲ, ಒಂದು ಮನೆ ಕಟ್ಟಂಗಿಲ್ಲ, ಮದುವೆ ಮಾಡೋಂಗಿಲ್ಲ. ಪಾಪ ಹೆಣ್ಮಕ್ಳು ಮದುವೆ ಮಾಡೋಕೆ ಮಾರಕ್ಕೆ ಹೋದರೆ ಯಾರೂ ತಗೊಳಲ್ಲ. ಅಕ್ಕಪಕ್ಕದಲ್ಲಿ 5-6 ಕೋಟಿ ಹೋಯ್ತವೆ. ಇವ್ರು ಅದಕ್ಕೆ ಸುಪ್ರೀಂ ಕೋರ್ಟ್ ಬೇರೆ ಮೊನ್ನೆ ಆರ್ಡ್ರ್ ಆಗದೆ ಇವಾಗ ರೈಟ್ ಕೊಡಬೇಕು ಅಂತ.
5 ಕೋಟಿ ಮೇಲೆ 2 ಸಾರಿ.
ನಮ್ಮ MLA ಸಾಹೇಬರು ಸೋಮಶೇಖರು, ನಮ್ಮ ವಿರೋಧ ಪಕ್ಷ ನಾಯಕರು, ನಮ್ಮ ದೇವೇಗೌಡರು ಬಂದಿದ್ದರು ತಿಪ್ಪೂರಿಗೆ. ನಮ್ಮ ಎಲ್ಲ ಪಕ್ಷದವ್ರು ಬಂದವ್ರೆ, ಎಲ್ಲ ಪಕ್ಷದವ್ರು ಬಂದು ಸಿದ್ದರಾಮಯ್ಯ, ದೇವೇಗೌಡರು ಎಲ್ಲ ಬಂದಿದ್ದರು.
ಉಗ್ರಪ್ಪ, ಸಿದ್ದರಾಮಯ್ಯ
ಯಾರು ಬಂದರೂ ಇದು ನೇರ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವಾಗ ನಮ್ಗೆ ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ಯಾವ ರೈಟ್ ಆಗೋದು ರೈಟ್ ಕೊಡಲಿ, ಇಲ್ಲಿ ಕ್ಯಾನ್ಸಲ್ ಮಾಡಲಿ.
ಡಬಲ್. ಯಾರ ಮಾತಾಡೋಣ?
ನನ್ನ ಹೆಸರು ಹೊನ್ನಪ್ಪ ಅಂತ ಹೇಳಿ, ಗೋಣಿಪುರ ಸರ್ವೆ ದಲಿತ ಪ್ರೆಸಿಡೆಂಟ್ ನಾನು. ನಮ್ಮದು ಸರ್ವೆ ನಂಬರ್ 27P14ರಲ್ಲಿ 2 ಎಕರೆ ಇದ್ದು, ಅದರಲ್ಲಿ ನಾನು ಫಿಶ್ ಹೊಂಡ ಮಾಡ್ತಾಯಿದ್ದೆ. ಫಿಶ್ ಹೊಂಡ ಮಾಡಿದಾಗ ಅಲ್ಲೊಂದು ಶೆಡ್ ಮಾಡಬೇಕಾಗಿತ್ತು. ನಾವು ಮಾಡಿದಾಗ ಅಲ್ಲಿ ಆಮೇಲೆ ನಾನು ಕೆನರಾ ಬ್ಯಾಂಕಲ್ಲಿ ಒಂದು 10 ಲಕ್ಷ ಸಾಲ ತಗೊಂಡು 6.5 ಲಕ್ಷ ಬಂಡವಾಳ ಹಾಕಿ ಮಾಡ್ತಾಯಿದ್ದೀನಿ. ಈಗ ಇವರು ನೈಸ್ನವ್ರು ಬಂದು ನಮಗೆ ಭಾರಿ ಹಿಂಸೆ ಕೊಡ್ತಾವ್ರೆ. ನಿಮಗೂ ನಾವು ಅಲ್ಲಿ ದುಡ್ಡು ತಗೊಂಡಿಲ್ಲ, 1 ರೂಪಾಯಿ ದುಡ್ಡು ತೊಗೊಂಡಿಲ್ಲ ನೈಸಲ್ಲಿ. ಆಮೇಲೆ ನಾವು ನೈಸ್ಗೂ ಹಾಕಿಲ್ಲ. ಬಂದು ಬಂದು ಈ ಥರ ಹಿಂಸೆ ಕೊಡ್ತಾವ್ರೆ. ಆಮೇಲೆ 2 ಸಲ ನನಗೆ ವಾರ್ ಮಾಡಿದ್ರು. ಆಮೇಲೆ 3ನೇ ಸಲ ಅದೇನಾಗುತ್ತೋ ಅಂತ ನಾನು ಕಟ್ತಾನೇ ಇದ್ದೆ. ಇವಾಗ ಬಂದು ಕಗ್ಗಲಿಪುರ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಮ್ಮ ರೈತರು ಮುಖಂಡರುಗಳನ್ನೆಲ್ಲ ಕರ್ಕೊಂಬಂದಿದ್ದೀನಿ. ನಮಗೆ ನೋಡಿ ಇದರಲ್ಲಿ ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಸರ್.
ಏನಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಿಮ್ಮ ಮೇಲೆ?
ನಮ್ಮಲ್ಲಿ ಅದೇ ಅಲ್ಲಿ ಡೆಮೊಲೇಷನ್ ಮಾಡ್ತೀವಿ, ಅಲ್ಲಿ ಕಟ್ಟಬಾರ್ದು, ನೀವು ಅಭಿವೃದ್ಧಿ ಮಾಡಕೂಡ್ದು, ನೈಸ್ ಹ್ಯಾಂಡ್ ಓವರಲ್ಲಿ ಐತೆ, ನೀನು ಯಾರು ಕಟ್ಟೋಕ್ಕೆ ಅಂತ.
ನೈಸ್ಕೋಗದೆ
ನಾನು ಹೇಳಿದೆ 1955ರಲ್ಲಿ ನಮ್ಮ ತಾತನ ಗ್ರ್ಯಾಂಟ್ ಆಗಿರೋದು, ನಾವು ಇನ್ನೋವರೆಗೂ ಅದು ಯಾವುದೇ ಅಂತ ಒಂದು ನೈಸ್ ಹ್ಯಾಂಡ್ ಓವರ್ಗೆ ನಾವು ಕೊಟ್ಟೇ ಇಲ್ಲ. ನಮ್ಮ ಹದ್ಬಸ್ತಲ್ಲಿ ನಮ್ದು ಐತೆ, ನಾವ್ಯಾಕೆ ನಿಮಗೆ ಕೊಡಬೇಕು, ನಾವೇನು ಇದು ಮಾಡಿದ್ವಿ, ಇಲ್ಲ ನೀವೇನಾದರೂ ನಮ್ಮ ಅಪ್ಪನಿಗೆ ನಮ್ಮ ತಾತನಿಗೆ ಏನಾನ ಇದಾಗಿದ್ದೀರಾ, ಇವೆಲ್ಲ ಬೇಡ ಸರೋಗಲ್ಲ ಅಂತ ಹೇಳಿದ್ಕೆ ಆಮೇಲೆ ನಮ್ಗೆ ಬಂದು ಕಂಪ್ಲೇಂಟ್ ಮಾಡವ್ರೆ. ಕಂಪ್ಲೇಂಟ್ ಮಾಡಿ ನೋಡಿ ಇಲ್ಲಿವರೆಗೂ ಮುಂದುವರೆದಿದೆ. ನಮ್ಮ ರೈತರುಗಳೆಲ್ಲ ಬಂದಿದ್ದಾರೆ. ನಮಗೆ ಇದರಲ್ಲಿ ನ್ಯಾಯ ಸಿಗಬೇಕು ಸರ್. ನಾವು ಇವಾಗ ಕೆನರಾ ಬ್ಯಾಂಕಲ್ಲಿ 10 ಲಕ್ಷ ಒಂದು ಸಾಲ ತೊಗೊಂಡಿದ್ದೀನಿ. ಇವಾಗ 6.5 ಲಕ್ಷ ಆಲ್ರೆಡಿ ಹಾಕ್ಬಿಟ್ಟಿದ್ದೀನಿ. ಈಗ ಬೋರ್ಗೂ ಹಾಕ್ಸಿ ಬೋರು ರೆಡಿ ಮಾಡಿದ್ದೀನಿ. ಇವಾಗ ನಮ್ಗೆ ತೊಂದರೆ ಆದರೆ ನಾವು ವಿಷ ಕುಡಿಬೇಕಷ್ಟೆ, ಇಷ್ಟಾಗದೆ.
ಈಗ ಅಡ್ವಾನ್ಸ್ ಕೊಟ್ಟರೆ ನಾನು ದುಡ್ಡು ಕೇಳಿದಾಗ ದುಡ್ಡು ಕೊಡೋಕ್ಕಾಗಲ್ಲ ಇರೋದಕ್ಕೆ.
ಸರ್. ಇವ್ರು ಏನು ಮಾಡ್ತಾರೆ ಗೊತ್ತಾ ಸರ್? ನೈಸೂರು ಏನೋ ಕೇಳಿದ್ರೆ ನಿಮ್ದು ಏನಾದ್ರು ತಾಮರಿ ನಿಮ್ಮ ಡಾಕ್ಯುಮೆಂಟ್ಸ್ನ ಅಂದರೆ ಅವರು ಬಂದವ್ರು ಏನು ಹೇಳ್ತಾರೆ ಗೊತ್ತಾ, ನಮಗೆಲ್ಲ ಆಫೀಸರ್ ಕೇಳಬೇಕು ಅಂತಾರೆ. ನೀವು ಯಾಕೆ ಬರ್ತೀರಾ ಅಂದರೆ ಇಲ್ಲ ಆಫೀಸರ್ ಕಳಿಸ್ತಾರೆ ಬರ್ತೀವಿ ಸರ್ ಅಂತಾರೆ. ಅವ್ರು ಕೇಳಿದ್ರೆ ನಿಮ್ಮ ಡಾಕ್ಯುಮೆಂಟ್ಸ್ ಏನಾದ್ರು ಕೊಡ್ರಿ, ನಾವು ನಮ್ಮದು ಡಾಕ್ಯುಮೆಂಟ್ಸ್ ಕೊಡ್ತೀವಿ ಹಾಗಾದ್ರೆ ಅಂತ ಏನನ್ನ ಕೇಳಿದ್ರೆ ಅವ್ರು ಹೇಳೋದೇ ಇಲ್ಲ ನನ್ನ ಮಕ್ಕಳು. ಅವ್ರ ಆಫೀಸರ್ಗೆ ಹೇಳ್ತಾರೆ, ಅವ್ರನ್ನೇ ಕಳಿಸ್ತೀರಿ ಅಂತ ತಿರುಗಿ ಹೋಯ್ತಾರೆ, ತಿರುಗಿ ಬರೋದಿಲ್ಲ ನನ್ನ ಮಕ್ಕಳು.
ಸೊ ಕೆಲಸ ನಿಲ್ಸ ಅಂತ ಪ್ರಯತ್ನ ನಡೀತಾ ಇದಾವೆ.
ಹಾಂ ಹೌದು, ಇವ್ರು ಸುಮ್ಮನೆ ನಮಗೆ ಬೆಲೆ ಬಾಳೋ ಅಂಥ ಜಾಗನ 5 ಕೋಟಿ 6 ಕೋಟಿ ಜಾಗ ಬಾಳನ್ನ ಸುಮ್ಮನೆ ಇವ್ರು ನೈಸು ನೈಸು ಅಂದ್ಕೊಂಡು ಬರೋರ್ನು ಯಾಕೆ ಅಂದರೆ ಭಯ ಬೀಳ್ಸೋದು.
ಕೆಲಸ
ನೈಸ್ ಮಾಡ್ಕೊಂಬಿಡ್ತೀವಿ, ಹೋಗ್ಬೇಡ್ರಿ ಹೋಗ್ಬೇಡ್ರಿ, ಗೋಣಿಪುರ ಸರ್ವೆ ನಂಬರ್ ಮಾರಕ್ಕೂ ಆಗಲ್ಲ, ಏನೂ ಇಲ್ಲ.
ಮಾರಕ್ಕೂ ಆಗಲ್ಲ, ಇಟ್ಕೊಳಕ್ಕೂ ಆಗಲ್ಲ.
ಯಾರೋ ಧೈರ್ಯ ಮಾಡಿ ತಗೊಂಡ್ರು.
CM ಹೇಳವ್ರೆ 10 ಕೋಟಿ ಕೊಟ್ಟರು.
ಮೊನ್ನೆ 4.5 ಲಕ್ಷ ಆಯಿತು ಕುಂಟೆ, ಕುಂಟೆ 4.5 ಲಕ್ಷ ಆಯಿತು. ಎಷ್ಟು 1.70 ಆಯಿತು ಮೊನ್ನೆ ರಿಜಿಸ್ಟರ್ ಆಗದೆ. ತಿರುಗಿ ಒಂದು ವರ್ಷದಿಂದೇನೆ 1.20 ತಗೊಂಡವ್ರೆ
ಒಂದು 6 ತಿಂಗಳ ಹಿಂದೆ ಈಗಿನ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಬೆಂಗಳೂರು ಸುತ್ತಮುತ್ತ 1 ಎಕರೆಗೆ 10 ಕೋಟಿ ಬಾಳ್ತದೆ ಅಂತ ಮಾಧ್ಯಮದಲ್ಲಿ ನಾನು ಕೇಳ್ಪಟ್ಟೆ. ಏಕೆಂದರೆ ಅವರು ಎಲ್ಲ ತಿಳಿದಿರೋ ಅಂಥವ್ರು, ಅವರು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಂಥವ್ರು, ಅವ್ರಿಗೆ ಎಲ್ಲ ಅನುಭವ ಇರೋದ್ರಿಂದನೇ ಇದನ್ನು ಜ್ಞಾನೋದಯ ಇರೋದ್ರಿಂದ ಅವ್ರು ಹೇಳಿದ್ದಾರೆ. ಈ ರೀತಿ ನಮಗೆ ಪರಿಹಾರ ಕೊಡಬೇಕು. ಇಲ್ಲ ಅಂದರೆ ಅವರೇನು ಮೂಡೋದೆಲ್ಲ ಅರ್ಧಕ್ಕರ್ಧ ತಗೊಂಡವರಲ್ಲ, ನಮಗೂ ಹಂಗೆ ಕೊಡಲಿ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಅರ್ಧಕ್ಕರ್ಧ ತಗೊಂಡವ್ರೆ 50-50, ನಮಗೂ ಹಂಗೆ ಕೊಡಲಿ.
ತಿಪ್ಪೂರಿಂದ ಸುಮಾರು ಒಂದು ದಿವಸ ಒಂದು ಲೋಡ್ ಹಾಲು ಹೋಯ್ತದೆ. ಹಾಲು ಒಂದು ಲೋಡ್ ಹಾಲು ಹೋದರೆ ಎಷ್ಟು ಜನಕ್ಕೆ ಉಪಯೋಗ ಆಗುತ್ತೆ? ಸರ್ಕಾರಕ್ಕಾಗಲಿ ಅಕ್ವೈರ್ ಮಾಡ್ಕೊಳ್ಳೋರ್ಗಾಗಲಿ ಅದ್ರ ಮನೋಭಾವ ಇಲ್ಲ. ಒಂದು ಲೋಡ್ ಹಾಲು ಹೋಗುತ್ತೆ ಅಂತ ಅದೊಂದೇ ಅಲ್ಲ, ದಿವಸ 2 ಲೋಡ್ ಹುಲ್ಲು ಹೋಗುತ್ತೆ. ಎಲ್ಲಿಂದ? ತಿಪ್ಪೂರು ಅಕ್ಕಪಕ್ಕ ಗ್ರಾಮದಿಂದ 2 ಲೋಡು ಹುಲ್ಲು ಹೋಗುತ್ತೆ, ಒಂದು ಲೋಡು ಹಾಲು ಹೋಗುತ್ತೆ. ತರಕಾರಿ ಅಂತೂ ಲೆಕ್ಕ ಇಲ್ಲ, ಒಂದೇ ಸುಮಾರು 2 ಲೋಡ್ ತರಕಾರಿ ಹೋಗುತ್ತೆ. ಎಷ್ಟು ಜನ ಜೀವನ ಮಾಡ್ಬೋದು, ಎಷ್ಟು ಒಳ್ಳೇದೇ ಅದು.
ಲಕ್ಷಾಂತರ ಜನ.
ಅಡಿಕೆ ತೋಟ ಇದೆ, ತೆಂಗಿನ ತೋಟ ಇದೆ, ರೈತರು ಅದನ್ನೆಲ್ಲ ಮಾಡ್ಬೇಕಾದ್ರೆ ಎಷ್ಟು ಶ್ರಮ ಪಟ್ಟಿರ್ತಾರೆ. ಇಷ್ಟುದ್ದ ಸೊಸೆ ಊತು ಇವತ್ತು ಫಸಲು ಬರಬೇಕು ಅಂದರೆ ತೆಂಗಿನ ಮರ ಅಡಿಕೆ ಗಿಡ ಎಷ್ಟು ಅವ್ರು ಶ್ರಮ ಪಟ್ಟಿರ್ತಾರೆ. ಅದಕ್ಕೆಲ್ಲ ಏನು ಬೆಲೆನೇ ಇಲ್ಲ ರೈತನಿಗೆ. ಅವ್ರ ರೈತನ ಕಷ್ಟ ಏನು ಅನ್ನೋರು ಇಲ್ಲ. ಸುಮ್ಮನೆ 28 ವರ್ಷ 29 ವರ್ಷ ಆಯಿತು, ಎಷ್ಟು ದಿನ ಅಂತ ರೈತ ನೋಡ್ತಾನೆ. ಅವನು ಕಷ್ಟ ಬಿದ್ದ ಅನ್ನ ತಿನ್ನೋಕೆ ಒಂದು ದಾರಿ ಮಾಡ್ಕೊಳ್ಬೇಕಲ್ವಾ? ಅಷ್ಟು ಮಾತು ಅವ್ರು ಮಾಡ್ಕೊಂಡಾಗೆ ಪರಿಹಾರ ಕೊಟ್ಟು ನಮ್ಮನ್ನ ಜಮೀನು ಬಿಡು ಅಂದಿದ್ರೆ ಬಿಟ್ಟಿದ್ರೆ ಅದೇ ಪರಿಹಾರ ತೊಗೊಂಡು ನಾವು ಬೇರೆ ಕಡೆ ಜಮೀನು ಮಾಡ್ತಾಯಿದ್ದೋ, ಇಂಪ್ರೂವ್ಮೆಂಟ್ ಮಾಡ್ತಾಯಿದ್ದೋ.
41 ಲಕ್ಷ ಕಮ್ಮಿ.
ಇಷ್ಟು ವರ್ಷದಿಂದ ರೈತರನ್ನ ಇಷ್ಟು ಬಲಿಪಸ ಮಾಡಬೇಕಾದ್ರೆ ಅವ್ರಿಗೆ ಕಣ್ಣಿಲ್ವಾ?
28 ವರ್ಷ
ಅವ್ರಿಗೆ ಮನುಷ್ಯತ್ವ ಇಲ್ವಾ? ಏನು ಮಾಡ್ತಾವ್ರೆ? ಯಾರು ಕೇಳೋರೇ ಇಲ್ವಾ ರೈತರ ಬಗ್ಗೆ? ಹೇಳಿ ಸರ್. ರೈತ ಅನ್ನೋದು ಎಷ್ಟು ಕಾಲಗಳು ಕಸ ಮಾಡ್ಕೊಂಡವ್ರೆ ಅನ್ನೋದು ದೇಶದಲ್ಲಿ ಭಾಷಣಕ್ಕೆ ಮತ್ತೆ ಫಂಕ್ಷನ್ಗಳಲ್ಲಿ ರೈತ
ಬರೀ ಭಾಷಣಕ್ಕೆ ಮಾತ್ರ ಸೀಮಿತ ರೈತ ಅಂತ, ರೈತ ಅಂತ, ರೈತ
ಮಣ್ಣಿನ ಮಕ್ಕಳು.
ಮಣ್ಣಿನ ಮಕ್ಕಳು, ಇದಕ್ಕೆ ಮಾತ್ರ ಬೆನ್ನೆಲುಬು ಅಂತ ಹೇಳಕ್ಕಾಯ್ತದೆ?
ಅಷ್ಟೇ. ಸೊ ಈಗ ಹೋರಾಟ ನಿಮ್ದು ನಿರಂತರ ಆಗಾರೆ.
ಹೇಳಿ ಸಾರ್. ಎಷ್ಟು ಮೈ ರೋಮಾಂಚನ ಆಯ್ತದೆ ಅಂದ್ರೆ ಹೇಳ್ಬಾರ್ದು ನಮ್ಮ ರೈತನ ಕಷ್ಟ. 4 ಜನ ಹೆಣ್ಮಕ್ಳವ್ರು ನನಗೆ. ಎಷ್ಟು ವರ್ಷ ಇಟ್ಕೊಂಬೋದು ಹೆಣ್ಮಕ್ಳನ್ನ? ಎಷ್ಟು ವರ್ಷ ಇಟ್ಕೊಂಬೋದು ಸರ್ ನಾವು ಹೆಣ್ಮಕ್ಳನ್ನ? ಮದುವೆ ಮಾಡ್ಲೇಬೇಕಾ? ಏನ್ತ್ರಲ್ಲಿ ಮಾಡ್ಬೇಕು ಮದುವೆ? ನಾವು ದುಡಿಯೋದು ನಮ್ಮ ಹೊಟ್ಟೆ ಬಟ್ಟೆ ಹಬ್ಬ ದೇವ್ರು ಮಾಡೋಕ್ಕೆ ಮತ್ತೊಂದು ಕಾಯ್ತದೆ. ಬಾಕಿ ದುಡ್ಡು ಎಲ್ಲಿ ಮಾಡಬೇಕು? ಸಾಲ ಮಾಡಬೇಕು. ಸಾಲ ಕೇಳಿದ್ರೆ ಯಾರು ಕೊಡ್ತಾರೆ?
ನಿಮ್ಮ ನೈಸು ಸಾಲ ಕೊಡೋಕ್ಕಾಗಲ್ಲ.
ಯಾರು ಸರ್ ಸಾಲ ಕೊಡೋರು? ಬಡ್ಡಿಗೆ ದುಡ್ಡು ತಗೊಂತೀವಿ, ಬಡ್ಡಿಗೆ ಬಡ್ಡಿ ಬೆಳೀತಾ ಇರ್ತದೆ. ಲಾಸ್ಟ್ಗೆ ಏನು ಮಾಡಬೇಕು? 40 ಲಕ್ಷ ಫಿಕ್ಸ್ ಮಾಡಿದ್ರಿ, ನಿಮ್ಮ ಹತ್ರಕ್ಕೆ ಬರಬೇಕು, ಅದರಲ್ಲಿ 10 ಲಕ್ಷ ನಿಮ್ಗೆಲ್ಲ ಕಮಿಷನ್ ಕೊಡಬೇಕು. ಇನ್ನು 30 ಲಕ್ಷ ತಗೊಂಡು ಏನು ಮಾಡೋಕ್ಕಾಯ್ತದೆ? ಒಂದು ಮದುವೆ ಮಾಡ್ಬೋದು. ಆ ಲೋನ್ ತೊಗೊಂಡಂಗೆ EC ಸೇರಿಸಿರೋದು ಇತ್ತೀಚೆಗೆ, ಇಲ್ಲಿ ಗಂಟ ಸೇರಿಸಿರಲಿಲ್ಲ. ಇದೆಲ್ಲ ನೋಡ್ತಾ ಇರ್ತಾನೆ ಸರ್ಕಾರ.
ಯಾವ ಬ್ಯಾಂಕ್ಗಳ ಲೋನ್ಗಳು ಹಾಕಿದಂಗೆ ಮಾಡಿದ್ದಾರೆ.
ಸರ್ಕಾರ ಅದನ್ನ ಯಾಕೆ ಕೇಳಬಾರ್ದವರು? ಅವರು ಏನು ಬೆಲೆ ಇದೆ ಅದನ್ನು ದುಡ್ಡು ಕಟ್ಟಿ ಆ ಭೂಮಿ ಮೇಲೆ ಬರ್ಬೇಕಾದ ಧರ್ಮ. ದುಡ್ಡು ಕಟ್ಟಲ್ಲ, ಸುಮ್ಮನೆ ಎದುರಿಸ್ತಿರಲ್ಲ.
ದೌರ್ಜನ್ಯ, ದಬ್ಬಾಳಿಕೆ.
28 ವರ್ಷ
ಏನಪ್ಪ ಅದನ್ನ ಏನಾದರೂ ಅಶೋಕ್ ಗಿಣಿ ಆಗಲಿ ಮತ್ತೆ ಇನ್ಯಾರಾದರೂ ಆಗಲಿ, ನಮ್ಮ ತಾತಿರವರೆಲ್ಲ, ನಮ್ಮ ತಾತಿರ ಆಸ್ತಿ ಮಡಗಿರಲ್ಲ, ಅವ್ರಿಗೆ ಹುಟ್ಟವ್ರ ಸರ್.
ಸರ್ಕಾರ ಆಗಲಿ
ಅವರು ಯಾಕೆ ಮಾಡ್ತಾರೆ ಈ ಕೆಲಸ? ಕಾನೂನು ರೀತಿನೇ ಮಾಡಲಿ, ಬೇಡ ಅಂತ ಹೇಳಿಲ್ಲ, ಕಾನೂನು ರೀತಿನೇ ನಡೀಲಿ. ಎಲ್ಲ ರೈತರುಗಳನ್ನ ಎದುರಿಸ್ಕೊಂಡು ನೀವು ಅಧಿಕಾರ ಅದೇ ಇನ್ನೊಂದದೇ ನಾವು ಸಾಹುಕಾರರು ಅಂದ್ಬಿಟ್ಟು ಈ ಇಟ್ಟಾಟ ಮಾಡ್ತಿರಲ್ಲ, ರೈತರು ಏನು ನಿಮ್ಮ ಮನೆ ಬಾಕಲ್ ಗುಡ್ಸೋರ? ರೈತನ ಬೆಲೆ ಇಲ್ವಾ? ಏನ್ ಸರ್ ಇವ್ರು ತಿಳ್ಕೊಂಡಿರೋದು? ಏನ್ ಮಾಡ್ತಾವ್ರೆ? ಹೊಟ್ಟೆಗೆ ಅನ್ನ ತಿನ್ನಲ್ವಾ ಅವರು? ನಮ್ಮಂಗೆ ಮಣ್ಣು ತಿಂತಾರ? ಅನ್ನ ತಿನ್ನೋರಾದ್ರೆ ಈ ಕೆಲಸ ಮಾಡ್ತಾರ? ಮನ ಒಂದು ಮನುಷ್ಯತ್ವ, ಒಂದು ಮನಧರ್ಮ ಅನ್ನೋದಿದ್ರೆ ಇಷ್ಟೊಂದು ಅನ್ಯಾಯ ಮಾಡಲ್ಲ ರೈತರುಗಳಿಗೆ. ತುಂಬ ಅನ್ಯಾಯ ಮಾಡಿದ್ದಾರೆ. ನಮ್ಮ ಸುತ್ತಲೂ ಆಗಿರ್ತಕ್ಕಂಥ ಒಂದು ಅನ್ಯಾಯ ಅನ್ನೋದು ಎಲ್ಲೂ ಆಗಿಲ್ಲ, ಅಂಥ ಅನ್ಯಾಯ ಮಾಡಿದ್ದಾರೆ.
28 ವರ್ಷ
ಅದನ್ನ ತಿಳ್ಕೊಂಬಿಟ್ರೆ ನಮಗೆ ಬೆಚ್ಚ ಬಿದ್ದು ಎದ್ದೊಳ್ತಾ ಇದ್ದೀವಿ. ಯಾಕೆ ದೇವ್ರಿಗೆ ಕಷ್ಟ ಕೊಟ್ಟವನೆ, ಯಾಕೆ ಇಂಥವ್ರನ್ನ ತಂದಿಲ್ಲಿ ಬಿಟ್ಟವನೆ? ಈ ರೈತರುಗಳು ಸಾವಿರಾರು ಜನ ರೈತರುಗಳಿಗೆ ಇವ್ರು ಇಂಥ ಮೋಸ ಮಾಡ್ತಾವ್ರೆ. ಇದೇ ನಮ್ಮ ಮನಸ್ಸಲ್ಲಿ ಕಡಿತಾ ಇದೆ.
ಜಮೀನೇ ಬೇಡ ನಂಗೆ ಆಗ್ಬಿಡ ಸರ್, ಅಷ್ಟು ಬೇಜಾರಾಗ್ಬಿಟ್ಟದೆ.
ಮಾದೇಶ್ವರನ ಬೆಟ್ಟತ್ರಕ್ಕೆ ಹೋದ್ರು 1 ಕೋಟಿ ಕಮ್ಮಿ 1 ಎಕರೆ ಆಸ್ತಿ ಇಲ್ಲ ಸಾರ್. ಕೇಳಿ 2 ಕೋಟಿ ಅಂತ ಹೇಳ್ತಾವ್ರೆ ನಮ್ಮ ಸ್ನೇಹಿತರು. ಮಹದೇಶ್ವರನ ಬೆಟ್ಟ ಎಷ್ಟು ಕಿಲೋಮೀಟರ್ ಇದೆ ಬೆಂಗಳೂರಿಗೆ? ನಾವು ಎಷ್ಟು ಕಿಲೋಮೀಟ್ರಲ್ಲಿ ಇದ್ದೀವಿ ಬೆಂಗಳೂರಿಗೆ? ಏನು ಕೊಡ್ತಾವ್ರ ಪರಿಹಾರ ನಮಗೆ?
ಮುಂದೇನು ಹೋರಾಟ
25 ಕಿಲೋಮೀಟರ್ ಐತೆ.
ನಮ್ದು ಏನಿಲ್ಲ ಸರ್, ಬಿಟ್ಬಿಡ್ಲಿ, ಆಸ್ತಿ ಬಿಟ್ಬಿಡ್ಲಿ, ಜಮೀನು ಇರಲಿ, ಅವ್ರು
ಜಮೀನ್ ಬೇಕು ಸರ್, ನಾವು ಬೆಳೆ ಬೆಳಿಬೇಕು.
ಒಳ್ಳೆ ರೈಟ್ ಕೊಡ್ಲಿ,
ಕೊಡೋ ದುಡ್ಡೇನು ನಮಗೆ ಬೇಡ, ಬಿಟ್ಬಿಡ್ಲಿ.
ನಮ್ಮ ಬೆಳೆ ಬೆಳೆಯೋಕೆ ಜಮೀನ್ ಬೇಕು.
ರೋಡ್ ಮಾಡ್ಕೊಂಡು ಹೋಗಿ ಬಿಡ್ಲಿ, ನಾವೇನು ಒಳ್ಳೆ ಪರಿಹಾರ ಕೊಡ್, ಒಳ್ಳೆ ಏನು ರೇಟ್ ಅದ ಕೊಡ್ಲಿ ಇವತ್ತು ರೇಟು
ಆ ರೋಡು ಪಾಡೋ ಅದು ಏನು ಅಭಿವೃದ್ಧಿ ಆಗಬೇಕು ಹೋಗ್ಲಿ, ಅದ್ರ ಬಗ್ಗೆ ನಾವು ಹೇಳೋಕ್ಕಾಗಲ್ಲ. ಭೂಮಿ ಬಿಟ್ಟರೆ ನಮ್ಗೆ ಒಳ್ಳೇದು.
ಟೌನ್ಶಿಪ್ ಕ್ಯಾನ್ಸಲ್ ಆಗ್ಬೇಕು ಸರ್.
ನಮ್ಗೇನು ಸ್ಟೋನ್ ಶಿಫ್ಟ್ ಮಾಡಿ ನಮ್ಗೇನು ಕಿರೀಟ ಬರಲ್ಲ, ಇಲ್ಲ ನಮ್ಮ ಮಕ್ಕಳ ಮರಿಗೇನು ಒಳ್ಳೇದಾಗಲ್ಲ. ಇರೋ ಆಸ್ತಿ ಕಳ್ಕೊಂಡು ನಿರ್ನಾಮ ಆಯ್ತೀವಿ.
ದಿನ ಬನ್ನಾರ್ಘಟ್ಟ ಝೂಗೆ 2 ಲೋಡ್ ಹುಲ್ಲು ಹೋಗುತ್ತೆ ಸರ್.
ಸರ್. ಇವತ್ತು ಏನು ಬೆಲೆ ರೇಟ್ ಅದ ಅದು ಕೊಟ್ಟು ರೋಡ್ ಮಾಡ್ಕೊಂಡು ಹೋಗ್ಲಿ, ನಾವು ಬೇಡ ಅನ್ನೋ.
ಇಂಥೋ ನೀರಾವರಿ ಅನುಕೂಲ ಇರೋ ಜಾಗನ ಈ ಥರ ನಮ್ಮನ್ನು ಹಾಳು ಮಾಡ್ತಾವ್ರೆ ಸರ್.
ಬೆಂಗಳೂರು ಹತ್ರ ಇದ್ದೀವಿ.
ಏನು ಸರಿ ಅನ್ಯಾಯ?
ಬಹುಶಃ ರೈತರು ಹಲವಾರು ವರ್ಷಗಳಿಂದ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ, ಈಗಲೂ ಕೂಡ ಹೋರಾಟವನ್ನು ಮುಂದುವರಿಸಿದ್ದಾರೆ. ಅನೇಕರು ಹೇಳ್ತಾ ಇದ್ದಾರೆ, ನಾವು ಮಕ್ಕಳ ಮದುವೆ ಮಾಡಲಿಕ್ಕಾಗ್ತಾ ಇಲ್ಲ, ನಮ್ಮ ಪರಿಸ್ಥಿತಿ ಏನು, ಅಲ್ಲಿ ಬೆಳೆ ಬೆಳೀಲಿಕ್ಕಾಗ್ತಿಲ್ಲ, ನಮ್ಮ ಪರಿಸ್ಥಿತಿ ಏನು. ಇತ್ತೀಚೆಗೆ ತಾನೇ ಅದನ್ನು EC ಒಳಗೂ ಕೂಡ ನೈಸಿಗೆ ಸಂಬಂಧಪಟ್ಟಾಗೆ, KADB ಸಂಬಂಧಪಟ್ಟಾಗೆ ದಾಖಲೆ ಬರ್ತಾ ಇರೋದ್ರಿಂದ ನಾವು ಲೋನ್ ತೊಗೊಳಕ್ಕೂ ಆಗಲ್ಲ, ಮಾರಾಟ ಮಾಡೋಕ್ಕೂ ಆಗಲ್ಲ. ಈ ಪರಿಸ್ಥಿತಿ ಇದೆ. ಕೇವಲ ಭಾಷಣಕ್ಕೆ ಮಾತ್ರ ರೈತರ ಹೆಸರನ್ನು ಸೀಮಿತ ಮಾಡಿಕೊಂಡಿದ್ದಾರೆ. ನಮ್ಮ ಬದುಕು ಹಾಳಾಗಿ ಹೋಗಿದೆ ಅನ್ನುವಂಥದ್ದು ಹಲವರ ಮಾಹಿತಿ. ಅವ್ರು ಯಾರ್ಯಾರು ಏನೇನು ಹೇಳಿದ್ರು ಅಂತ ಹೇಳಿ ಅಂತ ಸಂಪೂರ್ಣ ನಿಮಗೆ ಗಮನಕ್ಕೆ ತರ್ತಾ ಇದ್ದಾನೆ. ಈ ಮಧ್ಯೆ ಇನ್ನೊಂದು ಅಂತ ಹೇಳಿದ್ರೆ, ಪ್ರತಿಯೊಬ್ಬ ರಾಜಕಾರಣಿಯು ಕೂಡ ರೈತರ ಬಗ್ಗೆ ಮಾತನಾಡ್ತೀರಿ, ರೈತ ಸಮಾವೇಶ ಮಾತಾಡ್ತೀರಿ, ರೈತ ಈ ದೇಶದ ಬೆನ್ನೆಲುಬು ಅಂತ ಹೇಳ್ತೀರಿ. ಬೆನ್ನೆಲುಬೆ ಮುರಿದು ಹೋದರೆ ಏನಾಗಬಹುದು ಅನ್ನುವಂಥದ್ದನ್ನು ಯೋಚನೆಯನ್ನು ಮಾಡಿ ರೈತರಿಗೆ ನ್ಯಾಯ ಒದಗಿಸುವಂತಾಗಬೇಕು ಅಂಥೇಳಿ ನಮ್ಮ ನಿಮ್ಮೆಲ್ಲರ ಆಗ್ರಹಪೂರ್ವಕವಾಗಿರ್ತಕ್ಕಂಥ ಮನವಿಯನ್ನು ಎಲ್ಲ ರಾಜಕಾರಣಿಗಳಿಗೆ, ಅಧಿಕಾರರೂಢ ವಿರೋಧ ಪಕ್ಷ ಮುಂದೆ ಅಧಿಕಾರ ಹಿಡಿಬೇಕು ಅಂತಕ್ಕಂಥ ಅಪೇಕ್ಷೆ ಪಟ್ಟಿರ್ತಕ್ಕಂಥ ಎಲ್ಲರೂ ಕೂಡ ರೈತರ ಪರವಾಗಿ ನಿಲ್ಲಬೇಕು ಅನ್ನುವಂಥ ಆಗ್ರಹವನ್ನು ನಿಮ್ಮ ಗಮನಕ್ಕೆ ತರ್ತಾ, ಯಾರ್ಯಾರು ಏನೇನು ಹೇಳಿದ್ರು ಅನ್ನುವಂಥದ್ದನ್ನು ಸಂಪೂರ್ಣ ನಿಮ್ಮ ಗಮನಕ್ಕೆ ತರ್ತಾ ಇದ್ದಾನೆ. ಮತ್ತು ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.